ಸ್ನೇಹಿತರೆ, ನಾನು ರೈತನ ಮಗ ಯೂಟ್ಯೂಬ್ ಚಾನಲಿಂದ ಮಾತಾಡ್ತಿರೋದು. ಇವತ್ತು ನಾವು sevanti hoovu ಯೆಲ್ಲೋ ಕಲರ್ ಮತ್ತು ವೈಟ್ ಕಲರ್ ಯಾವ ಥರ ಅಂತ ಬೆಳೆಯೋದು ಮತ್ತು ಅದರಲ್ಲಿ ನಾನಾ ಥರ ತಳಿಗಳಿವೆ, ಯಾವ ಥರ ಅಂತ ಇಲ್ಲಿ ರೈತರಿದ್ದಾರೆ, ಅವ್ರನ್ನ ಭೇಟಿಯಾಗಿ ಯಾವ ಥರ ಅಂತೆಲ್ಲ ವಿವರಣೆ ತೊಗೊಂಡು ಬನ್ನಿ ಸ್ನೇಹಿತರೆ.
ಗಾಂಜಾಳ ಈ ತರ ಕಡ್ಲಿ ಗಿಡ್ಲಿ ಹಾಕೊಂತ ಸಮ್ ನಮ್ದು ಗದಗ ಸೈಡ್ ಸರ್.
ನಿಮ್ದು ನಮ್ಮದು ಯಾವ ಊರು?
ನಿಮ್ಮ ಹೆಸರು ಸರ್?
ಹಾಂ, ನಾಗೇಶ್ ಅಂತ.
ಹೌದಾ ಸರ್?
ಹಾಂ
ಹಾಂ, ಇದೆಲ್ಲ ನಿಮ್ಮದೇ ಸರ್?
ಹಾಂ, ಎಲ್ಲ ನಮ್ಮದೇ ಸರ್, ಅಣ್ಣ ತಮ್ಮಂದಿರದೆಲ್ಲ ಇದು.
ಹೌದಾ ಸರ್? ಹಾಂ ಸರ್. ಎಷ್ಟು ದಿನಗಳಾಯ್ತು ಸರ್ ಇದು ಮಾಡಕತ್ ನೀವು?
ಈಗ ನಾವು ಇದನ್ನ ನೆಟ್ಟಿ ಒಂದು ತಿಂಗಳಾಗಿದೆ ಸರ್.
ಒಂದು ತಿಂಗಳು ಸರ್, ಒಂದು ತಿಂಗಳದ ಬೆಳೆ.
ಒಂದು ತಿಂಗಳಿಗೆ ಈ ಥರ ಸಸಿ ಆಗಿದೆ.
ಹಾಂ ಸರ್.
ಅದಕ್ಕೆ ಟೈಮಿಗೆ ಗೊಬ್ಬರಗಳು ಔಷಧಿಗಳೆಲ್ಲ ಕೊಟ್ಟು ಈ ಥರ ಒಂದು ತಿಂಗಳಿಗಾಗಿದೆ ಇವಾಗ ಸಸಿ ಇದೆ ಹಾಕಿ.
ಹಾಂ ಸರ್, ಒಂದು ತಿಂಗಳ ಸಸಿ ಸರ್ ಇದು.
ಕರೆಕ್ಟಾಗಿ ಒಂದು ತಿಂಗಳಾಗಿದೆ.
ಹಾಂ ಸರ್, ಎಷ್ಟು ದಿನ ಬೇಕು ಸರ್ ಇದೆಲ್ಲ ನಾಟಿ ಮಾಡ್ಬೇಕಂದ್ರೆ?
ಈ ಇದು ಹೂವು ಶಾಂಪಲ್ ಬರೋತ್ತಿಗೆ ನಮಗೆ ಒಂದು ಮಿನಿಮಮ್ ಒಂದು ಮೂರು ತಿಂಗಳು, ತೊಂಬತ್ತು ದಿವಸ ಕರೆಕ್ಟಾಗಿ ನಮಗೆ ಅದು ಕರೆಕ್ಟಾಗಿ ನೋಡ್ಕೊಂಡ್ರೆ ಕೈಗೆ ಬರುತ್ತೆ.
ಮೂರು ತಿಂಗಳು ಅಂದ್ರೆ ತೊಂಬತ್ತು ದಿನ, ತೊಂಬತ್ತು ದಿನ ಸರ್ ಇದು ಬೆಳೆ. ಹ್ಞೂ ಸರ್. ಹಾಂ ಸರ್. ಅಂದ್ರೆ ಯಾವ ಥರ ಸರ್, ಒಮ್ ಒಮ್ಮಗ್ಲೆ ಬರ್ತೇನೆ ಸರ್ ಇದು ಸ್ವಲ್ಪ ಸ್ವಲ್ಪ ಅಂದ್ರೆ?
ಈಗ ಲೈಟ್ ಹಾಕಿದ್ರೆ ಅದು ಒಂದೇ ಸತಿ ಒಂದೇ ಡೋ ಒಂದೇ ಸತಿ ಹೂವು ನಮಗೆ ಸಿಗುತ್ತೆ.
ಹಾಂ, ಈ ಥರ ಲೈಟ್ ಹಾಕಿ ಎಲ್ಲ ಇದು ಮಾಡಿದ್ರಪ್ಪ ಅಂದ್ರೆ
ಬೆಳೆ ಒಂದೇ ಸತಿ ಕಟಾವು ಬರುತ್ತೆ.
ಒಂದು ಸರಿ ಬರುತ್ತೆ, ಕಟಾವು ಬರುತ್ತೆ.
ಒಂದು ಇಪ್ಪತ್ತು ದಿವಸ ಒಂದು ತಿಂಗಳ ಹೊತ್ತಿಗೆ ಖಾಲಿ ಆಗೋಗ್ಬಿಡುತ್ತೆ ಎಲ್ಲ ತೋಟ ಎಲ್ಲ ಖಾಲಿ ಆಗೋಗ್ಬಿಡುತ್ತೆ.
ಹಾಂ, ಹಿಂದೆ ಮುಂದೆ ಹಿಂದೆ ಮುಂದೆ ಬರುತ್ತೆ.
ಹಿಂದೆ ಮುಂದೆ ಏನೋ ಒಂದೇ ಸತಿ ಖಾಲಿ ಆಗೋಗ್ಬಿಡುತ್ತದೆ.
ಹಾಂ ಸರ್.
ಈಗ ಲೈಟ್ ಹಾಕಿಲ್ಲ ಹಂಗೆ ನಾವು ಹಾಕಿದಾಗ ಹಿಂದೆ ಮುಂದೆ ಸ್ಟೆಪ್ ಬೈ ಸ್ಟೆಪ್ಪು ಅದು ಹೂವು ಬರ್ತಾ ಇರುತ್ತೆ.
ಹಾಂ ಸರ್, ಬರ್ತಾ ಇರುತ್ತೆ.
ಹೌದು.
ಓಹೋ, ಇದಕ್ಕೆ ಮೇಂಟೆನೆನ್ಸ್ಗೆ ಅದಕ್ಕೆ ಇದಕ್ಕಂದ್ರೆ ದುಡ್ಡು ಅಮೌಂಟ್ ಯಾವ ಥರ ಖರ್ಚು ಮಾಡ್ತೀರಿ ಸರ್ ನೀವು?
ಖರ್ಚಂದರೆ ಈಗ ಔಷಧಿ ಹೊಡಿಬೇಕಂದ್ರೆ ಹೊಡಿಲೇಬೇಕಾಗುತ್ತೆ. ಈಗ ಗೊಬ್ಬರ ಆಳುಗಳಿಗೆ ಅವೆಲ್ಲನೂ ನಾವು ಮಾಡಲೇಬೇಕಾಗುತ್ತೆ.
ಹಾಂ ಸರ್. ಹಾಂ ಸರ್. ಆಳಿಂದು ಗೊಬ್ಬರ ಬೀಜದ್ದು ಮತ್ತಿದು.
ಆಳಿಂದ ಗೊಬ್ಬರ. ಹಾಂ, ಅದಕ್ಕೆ ಈಗ ಕಳೆ ತೆಗ್ಸೋಕ್ಕಾಗಲ್ಲ ಅಂದ್ಬಿಟ್ಟು ಈಗ ಈ ಫೆನ್ಸಿಂಗ್ ಪೇಪರ್ ಹಾಕ್ಬಿಟ್ಟಿದ್ದೀವಿ.
ಹಾಂ ಸರ್,
ಈ ಕಳೆಗಳು ಸ್ವಲ್ಪ ಲೇಬರ್ ಪ್ರಾಬ್ಲಮಿಂದ ಕಷ್ಟ, ಸಿಗಲ್ಲ ಆಳುಗಳು.
ಕಡಿಮೆ ಖರ್ಚು. ಹಾಂ ಸರ್. ಹಾಂ ಹಾಂ
ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಪೇಪರ್ ಹಾಕಿ ಈ ಥರ ಟೆಕ್ನಿಕಲ್ ಮಾಡ್ತಾಯಿದ್ದೀವಿ.
ಹಾಂ ಹಾಂ ಒಂದು ಸ್ವಲ್ಪ ಮಾಡರ್ನ್ ಥರ ಒಂದು ಸ್ವಲ್ಪ ಯೂಸ್ ಮಾಡೋದು.
ಇದು ಚ ಕ್ವಾಲಿಟಿನೂ ಚೆನ್ನಾಗಿ ಬರುತ್ತೆ, ನೀರೂ ಕಮ್ಮಿ ಇಳಿಸುತ್ತೆ.
ಹಾಂ ಸರ್. ಹಾಂ ಹಾಂ ಎಲ್ಲ ಡ್ರಿಪ್.
ಈ ಬೇಸಿಗೆ ಕಾಲಲ್ಲಿ ಬಿಸಿಗೆಲ್ಲ ಡ್ರಿಪ್ ಇರಿಗೇಷನು, ಹಾಂ ಎಲ್ಲ ಡ್ರಿಪ್ಪರ್ರೆ.
ಹಾಂ, ಡ್ರಿಪ್ ಸರ್ ಎಲ್ಲ ಮಾಡೋದು.
ಈಗೆಲ್ಲ ಯಾರು ಕಟ್ಟೋದಿಲ್ಲ, ಎಲ್ಲ ಡ್ರಿಪ್ಪರ್ರೆ.
ಹಾಂ ಸರ್.
ಹಾಂ,
ಅಂದ್ರೆ ಇದ್ರಲ್ಲಿದ್ದ ಗೌರ್ಮೆಂಟ್ಲಿದ್ದ ಏನು ಸರ್ ನಿಮ್ಗೆ ಏನಾರು ಸಹಾಯಧನ ಅದು ಇದು ಏನಾರು ಬರ್ತೇನೆ ಸರ್ ಇದಕ್ಕೆ?
ಏನು ಗೌರ್ಮೆಂಟಿಂದ ಸಹಾಯಧನಗಳೇನು ಸಿಗ್ತಾ ಇಲ್ಲ.
ಹಾಂ ಸರ್.
ಏನೋ ಪಾಣಿ ಇದನ್ನು ಹಾಕಿದ್ರೆ ಈಗ ಇದು ಗೊಬ್ಬರ ಏನೋ ಒಂದು ಎರಡು ಮೂಟೆ ಕೊಡ್ಬೋದು ಅಷ್ಟೇ.
ಹ್ಞೂ ಸರ್, ಅಷ್ಟೇ.
ಇಂಪಾರ್ಟೆಂಟ್ ಏನಾನೋ ಒಂದು ಎರಡು ಮೂಟೆ ಕೊಡ್ತಾರೆ ಅಷ್ಟೇ.
ಮತ್ತೇನು ನಿಮ್ಗೆ ಬೆನಿಫಿಟ್ ಏನಿಲ್ಲ?
ಪಾಣಿಗೆ ಒಂದು ಎಕರೆಗೆ ಅಂತ ಒಂದು ಎರಡು ಮೂಟೆ ಕೊಡ್ತಾರೆ.
ಹಾಂ ಹಾಂ
ಬೇರೆ ಬೆನಿಫಿಟ್ ಗೌರ್ಮೆಂಟ್ ಕಡೆಯಿಂದ ಇದಕ್ಕೆಲ್ಲ ರೈತರಿಗೇನು ಸಿಗ್ತಾ ಇಲ್ಲ. ಅಲ್ಲಿ ನಾವೇ ಸಹ ಮಾಡಬೇಕು, ನಾವೇ ಇದು ಮಾಡಬೇಕಷ್ಟೇ.
ಎಲ್ಲ ನಿಮ್ಮ ಮೇಲೆ.
ನಮ್ಮ ಮೇಲೆ ನಾವೇ ಏನೋ ಕಷ್ಟನೋ ಸುಖನೋ ಮಾಡಬೇಕು, ನಾವೇ ಇದು ಮಾಡಬೇಕಷ್ಟೆ.
ಹ್ಞೂ ಸರ್. ಅಲ್ಲೊಂದು ಸ್ವಲ್ಪ ಅಂದ್ರೆ ಬೀಜದ್ದೇನು ಸರ್ ಏನು ರೆಡಿಮೇಡ್ ಸಸಿ?
ಇದು ಸಸಿ, ಇದು ಸಸಿಗಳು ನಾವೆಲ್ಲ ನೋಡೋ ಥರ ಆ ಬೆಡ್ಡೆಲ್ಲ ಓಡಿಸಿ ಆಮೇಲೆ ಡ್ರಿಪ್ ಇರಿಗೇಷನ್ ಹಾಕಿ ಗೊಬ್ಬರಗಳು ಹಾಕಿ ಅದಕ್ಕೆಲ್ಲ ಆಮೇಲೆ ನಾವು ಬೇರೆ ಕಡೆಯಿಂದ ಸಸಿಗಳು ತಂದು ಈ ಥರ ಪೇಪರ್ ಹಾಕಿ ಈ ಥರ ನೆಟ್ಟಿ ಅವಕ್ಕೆಲ್ಲ ನೀರುಗಳ ಟೈಮ್ ನೀರು ಕೊಡಬೇಕು, ಪಂಚಿಂಗ್ ಮಾಡಬೇಕು.
ಹಾಂ ಸರ್. ಓಹೋ, ತಂದು ನೆಟ್ಟು ನಾಟಿ ಮಾಡಿ. ಹಾಂ, ಒಂದು ಸಸಿಗೆ ಎಷ್ಟು ಬೀಳ್ಬೋದು ಸರ್ ಇದು?
ಈಗ ಒಂದು ಸಸಿಗೆ ಇದು ಎರಡು ರೂಪಾಯಿ, ಒಂದು ಸೀಸನ್ ಒಂದೂವರೆ ರೂಪಾಯಿಂದ ಎರಡು ರೂಪಾಯಿ ಒಂದು ಆ ಥರ ಒಂದು ಸೀಸನ್ ಒಂದು ಸತಿ ಇರುತ್ತೆ.
ಹಾಂ ಹಾಂ ಒಂದು ಸಸಿಗೆ ಒಂದೂವರೆ ರೂಪಾಯಿ ಎರಡು ರೂಪಾಯಿ ಮಿನಿಮಮ್. ಹ್ಞೂ ಹ್ಞೂ ಸೀಸನ್ ತಕ್ಕಂಗೆ.
ಅಷ್ಟು ತಕ್ಕಂಗೆ ಬೆಳೆ ಮಾಡಬೇಕು.
ಹಾಂ, ಒಂದು.
ಈಗ ಈಗ ಈ ಕೊರೆಗಾಲ ಬಂದಾಗ ಈ ಸ್ವಲ್ಪ ಬೇರೆ ಐಟಮ್ಗಳು ಹಾಕೋಕ್ಕಾಗಲ್ಲ ಆ ಸೀಸನ್.
ಹಾಂ ಸರ್.
ಈಗ ಐಶ್ವರ್ಯ ಹಾಕ್ಬೋದು, ಇಲ್ಲ ಪೂರ್ಣಿಮಾ.
ಹಾಂ
ಈ ನೆಕ್ಸ್ಟು ಈಗ ಇನ್ನು ಈ ಫೆಬ್ರವರಿ ಆಗ್ತಾ ಆಗ್ತಾ ಶೆಂಟು ಶೆಂಟು ಎಲ್ಲ ಅಂತ ಬರ್ತದೆ ವೆರೈಟಿ, ಅದನ್ನು ಇದು ಮಾಡ್ಕೊಬೇಕು.
ಹಾಂ ಹಾಂ ಸರ್. ಓಹೋ, ಈ ಥರ ಮೂರ್ನಾಲ್ಕು ಥರ.
ಆಮೇಲೆ ನೆಕ್ಸ್ಟ್ ಇನ್ನು ಮಳೆಗಾಲ ಟೈಮಲ್ಲಿ ಪರ್ಪಲ್ಲು, ಬೇರೆ ಅವಾಗ ಪೂರ್ಣಿಮಾ.
ಹಾಂ ಸರ್. ಅಂದರೆ ಇದು ವೆದರಿಗೆ ತಕ್ಕಂಗೆ ಆತು.
ವೆದರ್ ತಕ್ಕಂಗೆ ನಾವು ಬೆಳೆಗಳನ್ನ ನಾಟ್ಕೊಂಡ್ರೇ ಅವು ಚೆನ್ನಾಗಿ ಬರೋದು.
ಹಾಂ ಸರ್. ಹ್ಞೂ
ಈಗ ಬೇರೆ ನಾಟಕ್ಕೆ ಹೋದರೆ ಈ ಬಿಸಿಲು ಜಾಸ್ತಿ ಇರೋದ್ರಿಂದ ವೈಟು ಫುಲ್ ರೌಂಡ್ ಎಲ್ಲ ಶಿವ ವೈಟ್ ಎಲ್ಲ ವೇಸ್ಟ್ ಆಗೋದು ಹೂವು.
ಹ್ಞೂ ಹ್ಞೂ ವೇಸ್ಟ್ ಆಗುತ್ತೆ ಸರ್.
ಬಿಸಿಲು ಜಾಸ್ತಿ ಇರುತ್ತಲ್ವಾ, ಹೂವು ಏನೋ ಬರುತ್ತೆ, ಆದರೆ ಅದು ಬಿಸಿಲಿಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ.
ಹಾಂ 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 ಸರ್. ಪ್ರಾಬ್ಲಮ್ ಆಗುತ್ತೆ ಸರ್.
ಸ್ವಲ್ಪ ವೆದರ್ ಕೋಲ್ಡ್ ಇದ್ದಾಗ ಹಾಕೊಂಡಾಗ ಆ ಹೂವು ನಮಗೆ ವೇಸ್ಟ್ ಆಗಲ್ಲ, ಎಲ್ಲ ಕೈಗೆ ಬರುತ್ತೆ.
ಹ್ಞೂ ಹ್ಞೂ ಹಾಂ ಸರ್. ಹ್ಞೂ ಹ್ಞೂ
ಅದರ ನಾವು ವೆದರ್ ನೋಡ್ಕೊಂಡು ನಾವು ಬೆಳೆನ ನಾಟ್ಕೊಳೋದು.
ಹ್ಞೂ ವಾತಾವರಣಕ್ಕೆ ತಕ್ಕಂಗೆ ಅದಕ್ಕೆ ಯಾವುದು ಹೊಂದಾಣಿಕೆ ಆಗುತ್ತೆ ಆ ಬೆಳೆ.
ಹಾಂ ಹೌದೌದು ಹೌದು, ಯಾವ ತಿಂಗಳಲ್ಲಿ ಯಾವುದೋ ಇದು ಮಾಡಬೇಕು ಆ ತಿಂಗಳಲ್ಲಿ ನಾವು ಅದನ್ನು ಒಂದು ಹೆಚ್ಚು ಕಮ್ಮಿಯಲ್ಲಿ ನೆಟ್ಕೊತೀವಿ.
ಹಾಂ ಸರ್. ನಾಟಿ ಮಾಡ್ತಾರೆ. ಹಾಂ ಸರ್. ಅಂದ್ರೆ ಒಂದು ಪ್ಲಾಂಟ್ಗೆ ಅಂತಂದು ಇರ್ತಲ್ಲ ಸರ್, ಅದಕ್ಕೆ ಎಷ್ಟು ಅಗಿ ಹೋಗ್ಬೋದು ಸರ್
ಹಾಂ, ಅಂದಾಜು ಏನು ಅಮೌ ಇಷ್ಟು ಅಮೌಂಟ್ ಆಗ್ಬೋದು ಅಂತನಾ?
ಅಂದಾಜು? ಹಾಂ, ಅಮೌಂಟ್ ಈ ಥರ ಅಂದ್ರೆ ಒಂದು ಐದಾರು ಸಾವಿರ ಅಗಿ ಹೋಗ್ಬೋದು.
ಇವಾಗ ಇದಕ್ಕೆಲ್ಲ ನಾನು ಆರು ಸ ಐದು ಆರು ಸಾವಿರದ ಹೆಚ್ಚು ಕಮ್ಮಿ ಆರು ಸಾವಿರ ಸಸಿ ನೆಟ್ಟಿದ್ದೀನಿ.
ಹಾಂ ಹಾಂ ಇದಕ್ಕೆ ಆರು ಸಾವಿರ.
ಹಾಂ, ನಮಗೆ ಟೈಮ್ ಚೆನ್ನಾಗಿ ಬೆಳೆ ಆಗಿ ರೇಟ್ ಸಿಗದೆ ಒಂದು ಎರಡು ಲಕ್ಷ, ಒಂದೂವರೆ ಲಕ್ಷ, ಎರಡು ಲಕ್ಷ ಆಗ್ಬೋದು.
ಹ್ಞೂ ಹಾಂ, ಒಟ್ಟು ನಮ್ಗೆ ಕರೆಕ್ಟಾಗಿ ಅದ್ರ ತಕ್ಕಂಗೆ ಫಸಲು, ಅದ್ರ ತಕ್ಕಂಗೆ ಔಷಧಿ ಅದನ್ನೆಲ್ಲ ಮಾಡಿ ಮೇಂಟೆನೆನ್ಸ್ ಮಾಡಿ.
ಹ್ಞೂ, ತಗ್ಗಂಗೆ ನಾವು ಅದಕ್ಕೆ ಔಷಧಿಗಳು ಹೊಡಿಬೇಕು. ಮೈನ್ ಇಂಪಾರ್ಟೆಂಟು ಮೈನ್ ಈಗ ಬೇಸಿಗೆ ಬೇರೆ ಬರ್ತಾ ಇದೆ, ಎಲ್ಲ ಔಷಧಿಗಳು ಕರೆಕ್ಟಾಗಿ ಹೊಡೆದ್ರೇ ಅದು ಹೂವು ನಮಗೆ ಕ್ವಾಲಿಟಿ ಬರೋದು, ರೇಟು ಸಿಗೋದು.
ಹಾಂ ಸರ್. ಹಾಂ
ಹೂವು ಬಂದು ಕ್ವಾಲಿಟಿ ಇಲ್ಲಾಂದರೆ ನಮಗೆ ಮಾರ್ಕೆಟಲ್ಲಿ ಕಾಸಾಗಲ್ಲ.
ಕಾಸಾಗಲ್ಲ.
ಚೆನ್ನಾಗಿ ನಾವು ಬೆಳೆದು ಕರೆಕ್ಟಾಗಿ ನಾವು ಅದಕ್ಕೆ ಟೈಮ್ಗೆ ಅದನ್ನೇನು ಮಾಡ್ತೇವೆ, ಮಾರ್ಕೆಟಲ್ಲಿ ನಮಗೆ ಕಾಸಾಗುತ್ತೆ.
ಹಾಂ ಹಾಂ ಸರ್. ಅಂದ್ರೆ ಒಂದು ಬೆಳೆಗೆ ಏನಿಲ್ಲ ಅಂದ್ರೆ ಮಿನಿಮಮ್ ಅಂದ್ರೆ ಒಂದು ಲಕ್ಷ ಒಂದೂವರೆ ಲಕ್ಷ ರೂಪಾಯಿ ಲಾಭ.
ಹಾಂ, ಹೌದು, ಅದರಲ್ಲೂ ನಮಗೂ ಹೋಗುತ್ತೆ ಒಂದು ಐವತ್ತು ಸಾವಿರ ರೂಪಾಯಿ ನಮಗೂ ಏನು ಔಷಧಿಗಳು ಮತ್ತು ಲೇಬರ್ದು ನಾರ್ದು ಇವೆಲ್ಲ ಸ್ವಲ್ಪ ಇರುತ್ತೆ ಅಲ್ವಾ, ಒಂದು ನಮ್ಗೆ ಐವತ್ತು ಸಾವಿರ ರೂಪಾಯಿ ನಮ್ಮದು ಹೋಗುತ್ತೆ.
ಹಾಂ, ಮತ್ತೆ ಲೇಬರ್ದು. ಹಾಂ ಸರ್. ಹಾಂ ಸರ್. ಖರ್ಚಾಗುತ್ತೆ ಸರ್.
ನಾವು ಜೊತೆಗೆ ಮಾಡಬೇಕು, ಅವ್ರ ಜೊತೆಗೆ ನಾವು ಮಾಡಬೇಕು.
ಹಾಂ, ಎಲ್ಲದಕ್ಕೆ.
ಇಲ್ಲ ನಾವು ಮ ಅವ್ರು ಮಾಡ್ತಾರಂತ ನಾವು ಕೂತ್ಕೊಂಡಿರೋಕ್ಕಾಗಲ್ಲ, ಅವ್ರ ಜೊತೆ ನಾವು ಮಾಡಿದ್ರೇ ನಮಗೂ ಬೆನಿಫಿಟ್ ಆಗೋದು.
ಹೌದು ಸರ್. ಹಾಂ ಸರ್.
ಆ ಥರ ಇದು.
ರೈತರ ಮಗ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ರೈತರ ಮಕ್ಕಳನ್ನ ಬೆಳೆಸಿ ಅಂತೇಳಿ ಕೇಳ್ಕೊತ thank you for watching.